ನಡೆ ತಂಗಿ ನಡೆ ನಿನ್ನ ಮನೆಗೆ, ಬಾಳಲ್ಲಿ ಜೋಡಾಗು ಪತಿಗೆ. ನಡೆ ತಂಗಿ ನಡೆ ನಿನ್ನ ಮನೆಗೆ, ಬಾಳಲ್ಲಿ ಜೋಡಾಗು ಪತಿಗೆ. ಸತ್ಕೀರ್ತಿ ಬರಿಸಮ್ಮ ನಮಗೆ, ತಂಗಿ ನೀ ಹುಟ್ಟಿ ಬೆಳೆದಂತ ಮನೆಗೆ, ತಂಗಿ ನೀ ಹುಟ್ಟಿ ಬೆಳೆದಂತ ಮನೆಗೆ. ನಡೆ ತಂಗಿ ನಡೆ ನಿನ್ನ ಮನೆಗೆ, ಬಾಳಲ್ಲಿ ಜೋಡಾಗು ಪತಿಗೆ. ಪತಿಪಾದ ಪೂಜೆಯನ್ನು ಮನಮುಟ್ಟಿ ಮಾಡು, ಪತಿ ನಿನಗೆ ಆಧಾರವಮ್ಮ. ಪತಿಪಾದ ಪೂಜೆಯನ್ನು ಮನಮುಟ್ಟಿ ಮಾಡು, ಪತಿ ನಿನಗೆ ಆಧಾರವಮ್ಮ. ಪ್ರತಿನಿತ್ಯ ಸೇವೆಯಲ್ಲಿ ಬೇಸರಿಕೆ ಬೇಡ, ಪ್ರತಿನಿತ್ಯ ಸೇವೆಯಲ್ಲಿ ಬೇಸರಿಕೆ ಬೇಡ. ತುಂಬಿರಲಿ ಬಾಳಲ್ಲಿ ಪ್ರೇಮ, ತುಂಬಿರಲಿ ಬಾಳಲ್ಲಿ ಪ್ರೇಮ. ಜೀವನ ನೌಕೆಗೆ, ಜೀವನ ನೌಕೆಗೆ ಜೊತೆಗಾರ ಪತಿರಾಯನಮ್ಮ, ಜೊತೆಗಾರ ಪತಿರಾಯನಮ್ಮ. ನಡೆ ತಂಗಿ ನಡೆ ನಿನ್ನ ಮನೆಗೆ, ಬಾಳಲ್ಲಿ ಜೋಡಾಗು ಪತಿಗೆ. ಎತ್ತವಳು ತಾಯಮ್ಮ, ಪಡೆದವಳು ಅತ್ಯಮ್ಮ, ತಿಳಿಯಮ್ಮ ಇವರಿಬ್ಬರೊಂದೇ. ಎತ್ತವಳು ತಾಯಮ್ಮ, ಪಡೆದವಳು ಅತ್ಯಮ್ಮ, ತಿಳಿಯಮ್ಮ ಇವರಿಬ್ಬರೊಂದೇ. ಅತ್ತೆ ಮಾವರ ಸೇವೆ ಮಾಡುವುದು ನಿನ್ನ ಧರ್ಮ, ಅತ್ತೆ ಮಾವರ ಸೇವೆ ಮಾಡುವುದು ನಿನ್ನ ಧರ್ಮ. ತಿಳಿಯಮ್ಮ ನೀ ದೇವರೆಂದೇ, ತಿಳಿಯಮ್ಮ ನೀ ದೇವರೆಂದೇ. ದ್ವೇಷಿಸಿ ಎದುರಾಡದೆ, ದ್ವೇಷಿಸಿ ಎದುರಾಡದೆ, ಸಮಭಾಗ ಇರಲೆಮ್ಮ ಎಂದೇ, ಸಮಭಾಗ ಇರಲೆಮ್ಮ ಎಂದೇ. ನಡೆ ತಂಗಿ ನಡೆ ನಿನ್ನ ಮನೆಗೆ, ಬಾಳಲ್ಲಿ ಜೋಡಾಗು ಪತಿಗೆ.
ಬಾಲ್ಯದಲ್ಲಿ ಪಿತನಾಸೆ, ಯೌವನದಲ್ಲಿ ಪತಿಯಾಸೆ, ಮುಪ್ಪಿನಲ್ಲಿ ಮಗನಾಸೆ ತಿಳಕೋ. ಬಾಲ್ಯದಲ್ಲಿ ಪಿತನಾಸೆ, ಯೌವನದಲ್ಲಿ ಪತಿಯಾಸೆ, ಮುಪ್ಪಿನಲ್ಲಿ ಮಗನಾಸೆ ತಿಳಕೋ. ಇದನರಿತು ಬಾಳಿನಲ್ಲಿ ನೀ ಬಾಳುತ್ತಿದ್ದು, ಇದನರಿತು ಬಾಳಿನಲ್ಲಿ ನೀ ಬಾಳುತ್ತಿದ್ದು, ಬರುವಂತ ತೊಡರೆಲ್ಲ ಕಳಕೋ, ಬರುವಂತ ತೊಡರೆಲ್ಲ ಕಳಕೋ. ಮಾನಿನಿ ಮಹಾಸತಿ, ಮಾನಿನಿ ಮಹಾಸತಿ ಎಂದೆಂಬ ಬಿರುದನ್ನು ಪಡಕೋ, ಎಂದೆಂಬ ಬಿರುದನ್ನು ಪಡಕೋ. ನಡೆ ತಂಗಿ ನಡೆ ನಿನ್ನ ಮನೆಗೆ, ಬಾಳಲ್ಲಿ ಜೋಡಾಗು ಪತಿಗೆ. ಹೆಣ್ಣಾಗಿ ಬೆಳಕಾಗು, ಮಣ್ಣಾಗಿ ಬೆಳೆಯಾಗು, ತಾಯಾಗಿ ನೀ ವಂಶ ಬೆಳಗು. ಹೆಣ್ಣಾಗಿ ಬೆಳಕಾಗು, ಮಣ್ಣಾಗಿ ಬೆಳೆಯಾಗು, ತಾಯಾಗಿ ನೀ ವಂಶ ಬೆಳಗು. ಎಲ್ಲರಿಗೂ ಬೇಕಾಗು, ಎಲ್ಲರಿಗೂ ಒಂದಾಗು, ಎಲ್ಲರಿಗೂ ಬೇಕಾಗು, ಎಲ್ಲರಿಗೂ ಒಂದಾಗು, ಸಿಹಿ ಬೆಲ್ಲದ ಚಂತೆ ಆಗು, ಸಿಹಿ ಬೆಲ್ಲದ ಚಂತೆ ಆಗು. ನಲ್ಮೆಯ ಚೆಲ್ವಿನ, ನಲ್ಮೆಯ ಚೆಲ್ವಿನ ಕಾರಂಜಿ ನೀನಾಗು ಮನೆಗೆ, ಕಾರಂಜಿ ನೀನಾಗು ಮನೆಗೆ. ನಡೆ ತಂಗಿ ನಡೆ ನಿನ್ನ ಮನೆಗೆ, ಬಾಳಲ್ಲಿ ಜೋಡಾಗು ಪತಿಗೆ. ದುಃಖ ದುಮ್ಮಾನಗಳು ಅಡ್ಡಿ ಬಂದರು ನೀನು ಅಕ್ಕರದಿ ನಗೆ ಸೂಸುತ್ತಿರಲಿ. ದುಃಖ ದುಮ್ಮಾನಗಳು ಅಡ್ಡಿ ಬಂದರು ನೀನು ಅಕ್ಕರದಿ ನಗೆ ಸೂಸುತ್ತಿರಲಿ. ತಕ್ಕನಲ್ಲದ ಕೂಡ ತಕರಾರು ಬರದಂತೆ, ತಕ್ಕನಲ್ಲದ ಕೂಡ ತಕರಾರು ಬರದಂತೆ, ಅಕ್ಕರ ದೀವನಲಾಗು ನೀನು, ಅಕ್ಕರ ದೀವನಲಾಗು ನೀನು. ಸೌಖ್ಯದ ನುಡಿಯಾಡದೆ, ಸೊಕ್ಕಿನ ನುಡಿಯಾಡದೆ, ಬಾಳೊಂದು ಶಿವಬಸವನ ಬಯಕೆ, ಬಾಳೊಂದು ಶಿವಬಸವನ ಬಯಕೆ. ನಡೆ ತಂಗಿ ನಡೆ ನಿನ್ನ ಮನೆಗೆ, ಬಾಳಲ್ಲಿ ಜೋಡಾಗು ಪತಿಗೆ. ಸತ್ಕೀರ್ತಿ ಬರಿಸಮ್ಮ ನಮಗೆ, ತಂಗಿ ನೀ ಹುಟ್ಟಿ ಬೆಳೆದಂತ ಮನೆಗೆ, ತಂಗಿ ನೀ ಹುಟ್ಟಿ ಬೆಳೆದಂತ ಮನೆಗೆ, ತಂಗಿ ನೀ ಹುಟ್ಟಿ ಬೆಳೆದಂತ ಮನೆಗೆ.